ಸಿಂಗಾಪುರದಿಂದ Bannerghatta ಜೈವಿಕ ಉದ್ಯಾನವನಕ್ಕೆ ಇದೀಗ ಹೊಸ ಅತಿಥಿಗಳ ಆಗಮನ ಆಗಿದೆ. ಇನ್ನು ಇವರನ್ನ ನೋಡೋದಿಕ್ಕೆ ಪ್ರವಾಸಿಗರು ತುದಿಗಾಲಲ್ಲಿ ನಿಂತಿದ್ದಾರೆ. ಆದ್ರೆ ಈ ಅತಿಥಿಗಳನ್ನ ಈಗಲೇ ನೋಡೋದಿಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ಆ ಒಂದು ಮೃಗಾಲಯದ ಪ್ರಾಧಿಕಾರದ ನಿಯಮದ ಪ್ರಕಾರ ಈಗ ಹೊರಗಡೆಯಿಂದ ತಂದಂತಹ ಯಾವುದೇ ಹೊಸ ಪ್ರಾಣಿಗಳನ್ನ ಒಂದು ತಿಂಗಳುಗಳ ಕಾಲ ಕ್ವಾರಂಟೈನ್ ಮಾಡಬೇಕಾಗತ್ತೆ. ಅದಾದ ನಂತರವಷ್ಟೇ ಸಾರ್ವಜನಿಕರಿಗೆ ಮುಕ್ತವಾಗಿ ಅವರನ್ನ ನೋಡೋದಕ್ಕೆ ಬಿಡಬಹುದಾಗಿದೆ. ಇನ್ನ Bannerghatta ಜೈವಿಕ ಉದ್ಯಾನವನಕ್ಕೆ ನೂತನ ಅತಿಥಿಗಳ ಆಗಮನ ಆಗಿದೆ. ಮೃಗಾಲಯ ಪ್ರಾಧಿಕಾರದ ನಿಯಮದಂತೆ ಒಂದು ತಿಂಗಳುಗಳ ಕಾಲ ಅವರನ್ನ ಕ್ವಾರಂಟೈನ್ ಮಾಡಿ ತಿಂಗಳ ಬಳಿಕ ಹಮಾದ್ರಿಯಾಸ್ ಬಬೂನ್ಗಳು ಪ್ರವಾಸಿಗರ ವೀಕ್ಷಣೆಗೆ ಮುಕ್ತ ಮಾಡಲಾಗುತ್ತೆ ಅಂತ Bannerghatta ಜೈವಿಕ ಉದ್ಯಾನವನದ ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ. ಇನ್ನು ಈ ಬಬೂನ್ಗಳು ಯಾವ ರೀತಿ ಇರುತ್ತೆ ಅಂದ್ರೆ ಇವು ಮಂಗನ ತಳಿಯದ್ದೇ ಆಗಿದ್ದು ಯಾವ ರೀತಿ ಇರುತ್ತೆ ಅಂತ ನೋಡೋದಕ್ಕೆ ಜನ ತುಂಬಾ ಕ್ಯೂರಿಯಸ್ ಆಗಿ ಕಾಯ್ತಾ ಇದ್ದಾರೆ. ಇನ್ನು ಈ ಬಬೂನ್ಗಳನ್ನ ಸಿಂಗಾಪುರದಿಂದ ತರಿಸ್ಕೊಳ್ಳಲಾಗಿದೆ. ಇನ್ನು ಇದರಲ್ಲಿ 2 ಗಂಡು ಬಬೂನ್ಗಳು ಮತ್ತು 4 ಹೆಣ್ಣು ಬಬೂನ್ಗಳು ಇದಾವೆ ಅಂತ ಗೊತ್ತಾಗಿದೆ. ಒಟ್ಟು 6 ಬಬೂನ್ಗಳನ್ನ ಇಲ್ಲಿ ತರಿಸಲಾಗಿದೆ.